Hello everyone, welcome back to my channel. Today special, one of the famous dessert, carrot halwa. ಡೆಸರ್ಟ್ನ ಇಷ್ಟಪಡೋರು almost ಆಗಿ ಇದನ್ನು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಸಿಂಪಲ್ ಆ್ಯಂಡ್ ಕ್ವಿಕ್ ಆಗಿ ಕೂಡ ಮನೇಲಿ ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಇವತ್ತು ನೋಡೋಣ. ಕ್ಯಾರೆಟ್ನ ಇಷ್ಟಪಡದೇ ಇರೋರು ಕೂಡ ಈ ರೀತಿಯಾಗಿ ಡೆಸರ್ಟ್ ಮಾಡಿಕೊಟ್ರೆ ಖಂಡಿತವಾಗ್ಲೂ ತಿಂತಾರೆ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್, ನಾನು ಇಲ್ಲಿ ಹಾಫ್ ಕಿಲೋ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಹಾಫ್ ಕಿಲೋ ಕ್ಯಾರೆಟ್ಗೆ ಒಂದು ಅರ್ಧ ಲೀಟರ್ ಆಗೋಷ್ಟು ಹಸಿ ಹಾಲನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಮುಕ್ಕಾಲು ಕಪ್ ಆಗೋಷ್ಟು ಸಕ್ಕರೆ, ಸ್ವಲ್ಪ ಗೋಡಂಬಿ ಹಾಗೆ ಬಾದಾಮ್ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು 4ರಿಂದ 5 ಸ್ಪೂನ್ ತುಪ್ಪ, ಸ್ವಲ್ಪ ಒಣ ದ್ರಾಕ್ಷಿ, ಒಂದೆರಡು ಏಲಕ್ಕಿ ಅಷ್ಟೇ. ಇವಾಗ ಮಾಡುವ ವಿಧಾನ ಯಾವ ರೀತಿ ಅಂತ ನೋಡೋಣ. ಮೊದಲು ಪಾನ್ ಬಿಸಿ ಆದ ನಂತರ ಒಂದು 4ರಿಂದ 5 ಸ್ಪೂನ್ ನಾವೇನು ತೆಗೆದಿಟ್ಕೊಂಡಿದ್ವಲ್ಲ ಆ ತುಪ್ಪವನ್ನು ಸೇರಿಸ್ಕೊಳ್ಳೋಣ. ತುಪ್ಪ ಬಿಸಿ ಆದ ನಂತರ ನಾ ಇದಕ್ಕೆ ಸಣ್ಣದಾಗಿ ತುರಿದಿಟ್ಕೊಂಡಂಥ ಕ್ಯಾರೆಟ್ನ ಕೂಡ ಸೇರಿಸ್ತಾ ಇದ್ದೇನೆ. ಕ್ಯಾರೆಟ್ನ ಹಸಿ ವಾಸನೆ ಹೋಗುವ ತನಕ ಹಾಗೆ ಕಲರ್ ಕೂಡ ಚೇಂಜ್ ಆಗೋ ತನಕನೂ ನಾವು ಇದರಲ್ಲೇ ಫ್ರೈ ಮಾಡ್ಕೊಳ್ಬೇಕು ತುಪ್ಪದಲ್ಲೇ. ನೀವು ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ಯಾವತ್ತೂ ಕೂಡ ಎಲ್ಲ ಸ್ವೀಟನ್ನು ಕೂಡ ಮಾಡುವಾಗಲೂ ಕೂಡ ಲೋ ಫ್ಲೇಮಲ್ಲೇ ಆಗ್ತದೆ. ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಯಾವ ಡೆಸರ್ಟ್ ಕೂಡ ಚೆನ್ನಾಗಿ ಟೇಸ್ಟಲ್ಲಿ ಬರಲ್ಲ. ಹಾಗಾಗಿ ನಿಮ್ಮ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಲೋ ಫ್ಲೇಮಲ್ಲೇ ಕುಕ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಇದರ ಹಸಿ ವಾಸನೆ ಹೋಗಿ ಕಲರ್ ಕೂಡ ಯೆಲ್ಲೋ ಕಲರಿಶಲ್ಲ ಆಗ್ತದೆ, ಇದು ಗೋಲ್ಡನ್ ಯೆಲ್ಲೋ ಟೈಪಲ್ಲಿ. ಅಲ್ಲಿಯ ತನಕನೂ ಕೂಡ ಫ್ರೈ ಮಾಡ್ಕೊಳ್ತಾ ಇರಿ, ಎಲ್ಲೂ ಕೂಡ ಕೈ ಬಿಡಬೇಡಿ, ಇಲ್ಲಾಂದರೆ ತಳ ಹಿಡಿತದೆ. ನೀವು ಆದಷ್ಟು ದಪ್ಪ ತಳದ ಪಾತ್ರದಲ್ಲೇ ಇದನ್ನು ಮಾಡಿ. ಇದು ಆಲ್ಮೋಸ್ಟ್ ಕುಕ್ ಆಗಲಿಕ್ಕೆ ಒಂದು 5ರಿಂದ 6 ನಿಮಿಷನಾದರೂ ಟೈಮ್ ತಗೊಳ್ತದೆ. ನಿಧಾನವಾಗಿ ಮಾಡಿ, ತುಂಬಾ ಚೆನ್ನಾಗಾಗ್ತದೆ. ಹಾಗಾಗಿ ಇವಾಗ ಆಲ್ಮೋಸ್ಟ್ ಕಲರ್ ಚೇಂಜ್ ಆಗ್ತಾ ಬಂದಿದೆ. ಇಷ್ಟ ಆದರೆ ಸಾಕು. ನೋಡಿ ಕಲರ್ ಚೇಂಜ್ ಆಗಿದೆ ಇವಾಗ ಎಲ್ಲದ್ರದ್ದು ಕೂಡ. ಈಗ ನಾವಿದಕ್ಕೆ ನಾವೇನು ತೆಗೆದಿಟ್ಕೊಂಡಿದ್ವಲ್ಲ ಹಸಿ ಹಾಲು ಅರ್ಧ ಲೀಟರು, ಅದನ್ನು ಸೇರಿಸೋಣ. ನೀವು ಎಷ್ಟು ಕ್ಯಾರೆಟ್ ತಗೊಳ್ತೀರಲ್ಲ ಅದೇ ಪ್ರಮಾಣದಲ್ಲಿ ಹಾಲು ತಗೊಳ್ಳಿ. ನೀವು 1 kg carrot ತಗೊಂಡ್ರೆ 1 ಲೀಟರ್ ಹಾಲು, ಅರ್ಧ kg carrot ತಗೊಂಡ್ರೆ ಅರ್ಧ ಲೀಟರ್, ಇಲ್ಲಾಂದರೆ ಕಪ್ಪಿನ ಅಳತೆಯಲ್ಲಿ ಕೂಡ ನೀವು 1 ಕಪ್ ಕ್ಯಾರೆಟ್ಗೆ 1 ಕಪ್ ಹಾಲು ಆ ರೀತಿಯಲ್ಲೇ ತಗೊಳ್ಳಿ. ಕೊಯ್ಸಿದಂಥ ಹಾಲಲ್ಲ, ಹಸಿ ಹಾಲನ್ನೇ ಹಾಕಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗಲೂ ಕೂಡ ಲೋ ಫ್ಲೇಮಲ್ಲೇ ಅದನ್ನು ಬಾಯ್ಲ್ ಮಾಡಿ. ಹಾಲು ಉಕ್ಕಿ ಬರ್ತದೆ, ಹಾಗಾಗಿ ಮುಚ್ಚಬೇಡಿ. ಒಂದೆರಡು ಕುದಿ ಬರೋ ತನಕನೂ ಕೂಡ ಓಪನ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಲೋ ಫ್ಲೇಮಲ್ಲೇ ಅದನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಕಾದರೆ ಬಿಡಿ. ಇವಾಗ ನೋಡಿ, ಒಂದೆರಡರಿಂದ 3 ನಿಮಿಷ ಆಗಿದೆ. ಈ ರೀತಿಯಾಗಿ ಹಾಲು ಕೂಡ ಸ್ವಲ್ಪ ಒಣಗ್ತಾ ಇದೆ, ಕ್ಯಾರೆಟ್ ಕೂಡ ಚೆನ್ನಾಗಿ ಬೆಂದಿದೆ. ಇದರ ತಳ ಬಿಡುವ ತನಕನೂ ಕೂಡ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಬರಬೇಕದು. ಹಾಲು ಫುಲ್ ಡ್ರೈ ಆಗಿ ಕ್ಯಾರೆಟ್ ಎಲ್ಲವೂ ಕೂಡ ಚೆನ್ನಾಗಿ ಕುಕ್ಕಾಗಿ ಈ ರೀತಿಯಾಗಿ ಡ್ರೈ ಆಗಬೇಕು. ಇವಾಗ ಇದಕ್ಕೆ ನಾನೀಗ ತೆಗೆದಿಟ್ಕೊಂಡಂಥ ಒಂದು 3/4 ಕಪ್ ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೇನೆ. ಸಕ್ಕರೆ ಪಾಕಕ್ಕೆ ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ಫುಲ್ ಡ್ರೈ ಆಗೋ ತನಕನೂ ಕೂಡ ಇದೇ ರೀತಿಯಲ್ಲಿ ಕೈ ಆಡಿಸ್ತಾ ಇಡಿ. ಎಲ್ಲೂ ಕೂಡ ಬಿಡಬೇಡಿ, ಇನ್ನು ಮುಚ್ಚಿಟ್ರೆ ತಳ ಹಿಡಿತದೆ, ಹಾಗಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗ್ತದೆ. ಸಕ್ಕರೆ ಪಾಕ ಫುಲ್ ಎಲ್ಲ ಹೀರಿ ದಪ್ಪ ಆಗೋ ತನಕನೂ ಕೂಡ ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು 5ರಿಂದ 6 ನಿಮಿಷ ಟೈಮ್ ತಗೊಳ್ತದೆ ಇದಕ್ಕೆ ವಾಪಸ್ಸು. ಇದು ಕ್ಯಾರೆಟ್ ಹಲ್ವಾ ಮಾಡಲಿಕ್ಕೆ ತುಂಬ ಏನು ಇಂಗ್ರೀಡಿಯೆಂಟ್ಸ್ ಬೇಕಂತ ಇಲ್ಲ, ಸಿಂಪಲಲ್ಲಿ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಬೋದು. ಹಾಗೆ ಕ್ವಿಕ್ ಆ್ಯಂಡ್ ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ಏನಾದ್ರು ಫಂಕ್ಷನ್ ಇದೆ, ಏನಾದರೂ ನೈವೇದ್ಯಕ್ಕೆ ದೇವರಿಗೆ ಏನಾದ್ರು ಇಡ್ಲಿಕ್ಕೂ ಕೂಡ ಆಗ್ತದೆ. ನೋಡಿ, ಈ ರೀತಿಯಾಗಿ ದಪ್ಪ ಆಗಬೇಕು. ಇವಾಗ ಇದಕ್ಕೆ ನಾನಿಲ್ಲಿ ಒಂದೆರಡು ಏಲಕ್ಕಿ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಕುಟ್ಟಿ ಹಾಕಿದ್ದೇನೆ. ಹಾಗೆ ಒಣದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಳ್ಳಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕಿದ್ದೇನೆ. ಇವಾಗ ನಾನು ಗೋಡಂಬಿ ಮತ್ತು ಏನು ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ ಅದನ್ನು ಇನ್ನೊಂದು ಕಡೆ 1 ಸ್ಪೂನ್ ತುಪ್ಪ ಹಾಕಿ ಅದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕನೂ ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಲಿ ತುಪ್ಪದಲ್ಲೇ. ನಿಮ್ಮ ಹತ್ರ ಏನು ಡ್ರೈ ಫ್ರೂಟ್ಸ್ ಇದೆಯಲ್ಲ ಅದನ್ನು ಬೇಕಾದರೆ ಆ್ಯಡ್ ಮಾಡಿ, ಇಲ್ಲಾಂದರೆ ಖಾಲಿ ಬಾದಾಮ್ ಇಲ್ಲಾಂದ್ರೂ ಗೋಡಂಬಿ ಹಾಕಿದ್ದನ್ನು ಕೂಡ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನಮ್ಮ ಹತ್ರ ಇದ್ದದಿದ್ರೆ ಹಾಕಿ, ಟೇಸ್ಟ್ ತುಂಬ ಚೆನ್ನಾಗಾಗ್ತದೆ. ಹಾಗಾಗಿ ಇವಾಗ ಇಷ್ಟ ಆದರೆ ಸಾಕು. ಇದಕ್ಕೀಗ ನಾನಲ್ಲಿ ಆ್ಯಡ್ ಮಾಡ್ತೇನೆ ಅದನ್ನು. ಈ ಕಡೆ ಸಕ್ಕರೆ ಪಾಕ ಕೂಡ ಚೆನ್ನಾಗಿ ಇದಾಗಿದೆ ಕ್ಯಾರೆಟ್ಗೆ. ಈಗ ಪುನಃ ಒಂದ್ಸಲ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ.
ಅರ್ಧ ಕ್ಯಾರೆಟ್ ಹಲ್ವಾ ಮಾಡಿದರೆ ಒಂದು 5ರಿಂದ 6 ಜನ ಕೂಡ ತಿನ್ಬೋದು. ನಿಮ್ಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ಇವಾಗ ಇದು ನೋಡಿ ತಳ ಬಿಡ್ತಾ ಇದೆ ನೋಡಿ ಯಾವ ರೀತಿಯಾಗಿ, ಈ ರೀತಿಯಾಗಿ ಬರಬೇಕು. ಇಷ್ಟು ಬಂದರೆ ಸಾಕು. ನೋಡಿ ಯಾವ ರೀತಿಯಾಗಿ ಸಕ್ಕರೆ ಎಲ್ಲ ಹೀರ್ಕೊಂಡು ಯಾವ ರೀತಿಯಾಗಿ ಆಗಿದೆ ಅಂತ ಈ ರೀತಿಯಾಗಿ ಅದು ಬಿಡಬೇಕು. ಈಗ ಇದು ಕಂಪ್ಲೀಟಾಗಿ ಆಗಿದೆ. ಈಗ ಇದನ್ನು ಸರ್ವ್ ಮಾಡೋಣ. ಪರ್ಸ್ನಲಿ ಹೇಳಬೇಕಂದ್ರೆ ಇದು ನನಗೂ ಕೂಡ ತುಂಬಾ ಫೇವ್ರೇಟ್ ಆದಂಥ ಡೆಸರ್ಟ್ ಇದು. ನೀವು ಕೂಡ ಮನೇಲೊಮ್ಮೆ ಇದೇ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಕ್ಯಾರೆಟ್ ಇಷ್ಟಪಡದೇ ಇರೋರು ಕೂಡ ಈ ರೀತಿಯಾಗಿ ಮಾಡಿದರೆ ಖಂಡಿತವಾಗ್ಲೂ ತಿಂತಾರೆ ಅವರು ಕೂಡ. ಹಾಗೆ ಇದ್ರ ಜೊತೆ ಒಂದು ಸ್ಕೂಪ್ ಐಸ್ ಕ್ರೀಮ್ ಇಟ್ಟು ಕೂಡ ಸರ್ವ್ ಮಾಡಿ, ಇನ್ನೂ ಕೂಡ ಚೆನ್ನಾಗಾಗುತ್ತೆ. ನೀವು ಕೂಡ ಒಮ್ಮೆ ಮನೇಲೊಮ್ಮೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಹಾಗೆ ಇದೇ ರೀತಿಯ ನನ್ನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಹಾಗೆ ಶೇರ್ ಮಾಡಿ. Thank you so much for watching.